ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿನ್ನೆ ಗಂಟ ಯಾವ ಊರಿಗೆ ಹೋದ್ರೂ ಪಟಾಕಿ ಹೊಡೆದು ಹಾರ ಹಾಕಿ ಸ್ವಾಗತ ಆರತಿ ಮಾಡಿ ಸ್ವಾಗತ ಮಾಡ್ತಿದ್ರು. ಈ ರೀತಿ ಮಾಡ್ತಿದ್ದ ಜನ ಇವತ್ತು ಊರೊಳಕ್ಕೆ ಬರಬೇಡ್ರಿ ಅಂತವ್ರೆ. ಎಲೆಕ್ಷನ್ ಹತ್ರ ಇರಬೇಕಾದ್ರೇ ಹಿಂಗಾಗೋಯ್ತಲ್ಲಣ್ಣ. ಅಲ್ಲ, ನಮ್ಮ ಸಂಬಂಧನೇ ಇಲ್ದಿರೋ ವಿಷಯ ಇಟ್ಕೊಂಡು ನಿನ್ನ ಹೆಸ್ರಿಗೆ ಮಸಿ ಬಳಿತಾವ್ರಲ್ಲ, ಏನು ಮಾಡಬೇಕು ಅಂತ ತಲೆ ಓಡ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ ಗೋವಿಂದೇಗೌಡರು. ಅಷ್ಟರಲ್ಲಿ ಫೋನ್ ಬರುತ್ತೆ. ಫೋನಲ್ಲಿ ಮಾತಾಡ್ಕೊಂಡು, ಹೌದಾ, ನಮಗೂ ನಮ್ಮದು ಅದೇ ಕತೆ ಆಗದೆ, ಮುಂದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸರಿ, ನಾ ಫೋನ್ ಮಾಡ್ತೀನಿ ಇಡಿ ಅಂತ ಇಟ್ಬಿಟ್ಟು, ಅಣ್ಣ ಅಧ್ಯಕ್ಷರು ಫೋನ್ ಮಾಡಿದರು, ನಿನ್ನ ಪರವಾಗಿ ಓಟ್ ಕೇಳ್ಕೊಂಡು ಯಾವ ಊರಿಗೂ ಹೋದರೆ ಅವು ಊರೊಳಗೆ ಬರ್ಬೇಕು ಬರಬಾರ್ದು ಅಂತ ಆಚೆಗೆ ಕಳಿಸ್ತವ್ರಂತೆ. ಸದ್ಯಕ್ಕೆ ಬಹಿರಂಗ ಸಭೆ ಅದೇ, ಮಿನಿಸ್ಟ್ರೆಲ್ಲ ಬರ್ತಾವ್ರೆ, ಈಗ ಜನ ಸೇರ್ಸೋದು ಹೆಂಗಣ್ಣ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಇತ್ತ ಭದ್ರ ಮತ್ತೆ ಕೋಟ್ಲೆ ಮಾತಾಡ್ತಿರ್ತಾರೆ. ಎಲ್ಲ ಊರಲ್ಲೂ ಇದೇ ಕತೆ ಅಂತೆ ಅಂತ ಕೋಟ್ಲೆ ಹೇಳ್ತಾನೆ. ಲೇ ಕೋಟ್ಲೆ, ಜನ ಆ ಪೈನ್ನ ಊರೊಳಗೇನೆ ಸೇರಿಸ್ತಾ ಇಲ್ಲ ಅಂತ ಅಂದರೆ ಆ ಪೈನ್ ರಾಜಕೀಯದ ಭವಿಷ್ಯ ಹೆಂಗಲ್ಲ ಅಂತ ಭದ್ರ ಹೇಳ್ತಾನೆ. ನನಗೂ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅರ್ಥನೂ ಆಯ್ತಾ ಇಲ್ಲ ಅಣ್ತಮ್ಮ ಅಂತ ಕೋಟ್ಲೆ ಹೇಳ್ತಾನೆ. ಮಿಕ್ಕಿರೋದೊಂದೇ ದಾರಿ ಕೋಟ್ಲೆ, ಆ ಹೋಟ್ಲು ಹೊಡೆದಾಕಿರೋ ರೌಡಿಗಳನ್ನ ಹಿಡ್ದು ಸತ್ಯ ಬಾಯ್ ಬಿಡಿಸ್ಬೇಕು ಆಟಯ್ಯ. ಆ ಕೆಲಸ ಮಾಡಿದ್ರೇನೆಯ ಕಳಂಕ ಕಳಚಿ ಜನರ ಕಣ್ಣು ತೆರೆಯೋದು ಅಂತ ಭದ್ರ ಹೇಳ್ತಾನೆ. ಇತ್ತ ಗೋವಿಂದೇಗೌಡರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸಾಹೇಬ್ರೆ, ಇದೆಲ್ಲ ವಿರೋಧ ಪಕ್ಷದವ್ರ ಷಡ್ಯಂತ್ರ ಸಾಹೇಬ್ರೆ, ನೀವೇನು ಯೋಚನೆ ಮಾಡಬೇಡಿ, ಇದೊಂದು ಚಿಕ್ಕ ಸಮಸ್ಯೆ ಅಷ್ಟೇ, ಎಲ್ಲ ಸರಿ ಹೋಯ್ತೈತೆ. ಹ್ಞೂ ಸಾಹೇಬ್ರೆ, ಅದಕ್ಕೂ ಎಲ್ಲ ವ್ಯವಸ್ಥೆ ಆಯ್ತೈತೆ, ಸಂಜೆ ಸಭೆಗೇನು ತೊಂದರೆ ಆಗೋಕ್ಕಿಲ್ಲ. ಸರಿ ಸಾಹೇಬ್ರೆ, ಫೋನ್ ಮಾಡ್ತೀನಿ. ಫೋನಲ್ಲಿ ಗೋವಿಂದೇಗೌಡರು ಮಾತಾಡ್ತಾ ಫೋನ್ ಕಟ್ ಮಾಡಿ ಶಿವರಾಮೇ ಹತ್ರ ಬ ಶಿವರಾಮೇಗೌಡ್ರ ಹತ್ರ ಬರ್ತಾರೆ. ನಾ ವಿಷಯ ಮಿನಿಸ್ಟ್ರ್ ತನಕ ಮುಟ್ಟೈತೆ, ಅದಕ್ಕೆ ಸಂಜೆಗೆ ಬಹಿರ ಬಹಿರಂಗ ಸಭೆ ನಡೀತೈತೋ ಇಲ್ವೋ ಹೇಳಿ, ನಾನು ಎಲ್ರನ್ನೂ ಕರ್ಕೊಂಡು ಹೊರಡ್ಬೇಕೋ ಬೇಡವೋ ತೀರ್ಮಾನ ಮಾಡಬೇಕು ಅಂತ ಹೇಳ್ತವ್ರೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ನಾನು ಯಾರಿಗೆ ಏನೆಲ್ಲ ಅನ್ಯಾಯ ಮಾಡಿದ್ದೀನಿ ಅಂತ ಈಟೆಲ್ಲ ಆಯ್ತೈತೆ ಗೋವಿಂದ ಏ ಅಂತ ಶಿವರಾಮೇಗೌಡರು ಹೇಳ್ತಿರ್ತಾರೆ. ಅಣ್ಣ, ಈಗ ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಕೂರೋ ಟೈಮ್ ಇಷ್ಟು ಟೈಮ್ ಇಲ್ಲ. ಈಗಿರೋ ಸಮಸ್ಯೆನ ಹೆಂಗೆ ಬಗೆಹರಿಸ್ಬೇಕು ಆ ಕಡೆಗೆ ಗಮನ ಕೊಡಬೇಕು. ಯಾಕೋ ಇವತ್ತು ಇದು ಬಗೆಹರಿಯಂಗೆ ಕಾಣ್ತಾ ಇಲ್ಲ. ಸಂಜೆಗೆ ಬಹಿರಂಗ ಸಭೆಯಲ್ಲಿ ಜನ ಏನಾದರೂ ಬರ್ದಿರೋ ಹೋಗ್ಬಿಟ್ರೆ ದೊಡ್ಡ ಅವಮಾನ ಆಗೋತದೆ ಅಣ್ಣ. ಅದಕ್ಕೆ ಸಭೆನ ರದ್ದು ಅನ್ನೋಷ್ಟರಲ್ಲಿ ಗೋವಿಂದೇಗೌಡರು ಗೋವಿಂದ ಅಂತ ಶಿವರಾಮೇಗೌಡರು ಕೂಗ್ತಾರೆ. ಅದಕ್ಕೆ ಸಭೆನ ರದ್ದು ಮಾಡಿ ಮೊದಲೇ ಸೋಲು ಒಪ್ಕೊಬಿಡು ಅಂತ ಹೇಳ್ತಾ ಇದೀಯಾ? ಶಿವರಾಮೇಗೌಡ ದೊಡ್ಡ ಮನುಷ್ಯ ಅಂತ ಪಕ್ಷದ ನಾಯಕರು ಮುಖಂಡರೆಲ್ಲ ಬರ್ತಾವ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಯ್ಯಯ್ಯೋ, ನಾನು ಹಂಗಲ್ಲಣ್ಣ ಹೇಳಿದ್ದು, ಎಲ್ರ ಮುಂದ್ಗೂಟೆ ಜನ ಬರ್ದೇ ಅವಮಾನ ಆಗ್ಬಿಟ್ರೆ ಅಂತ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಸಭೆ ನಡೆದು ಜನ ಬರ್ದಿದ್ದೆ ಬರ್ದಿದ್ರೆ ಆಗೋಕ್ಕಿಂತ ಅವಮಾನಕ್ಕಿಂತ ಸಭೆ ರದ್ದು ಮಾಡಿದ್ರೆ ಅವಮಾನ ಜಾಸ್ತಿ ಆಗ್ತದೆ. ಆಡ್ಕೊಳೋರ್ ಮುಂದೆ ಜಾರು ಬಿದ್ದೋದಂಗೆ ಆಗ್ತದೆ. ಏನೇ ಆಗಲಿ ಇವತ್ತು ಸಭೆ ನಡಿಲೇಬೇಕು ಅಂತ ಶಿವರಾಮೇಗೌಡರು ಹೇಳ್ತಿದ್ದಂಗೆ ಬೀಗ್ರೆ ಬೀಗ್ರೆ ಅಂತ ಬರ್ತಾರೆ ವಿದ್ಯಾವರಪ್ಪ. ವಿದ್ ವಿರುದ್ಧ ಯಾರೋ ಬೇಕು ಅಂತಾನೆ ಸುಳ್ಳು ಸುದ್ದಿ ಹಬ್ಸಿ ನಿಮ್ಮನ್ನ ಸೋಲಿಸ್ಲೇಬೇಕು ಅಂತ ಮಸ್ಲತ್ ಮಾಡವ್ರೆ. ಹೋಟ್ಲು ಹೊಡ್ದಾಕಕ್ ಬಂದವ್ರನ್ನ ಹೊಡ್ದೋಡ್ಸಿದ್ದು ನಿಮ್ಮ ಮಗನೇ ಅಂತ ಹೇಳ್ತಾ ಇಲ್ಲ ಅಂದ್ರೆ ಭಾರಿ ದೊಡ್ಡ ಷಡ್ಯಂತ್ರನೇ ಮಾಡವ್ರೆ. ಅವ್ರ ಷಡ್ಯಂತ್ರ ಫಲ ಕೊಡಕ್ ಬಿಡಬಾರ್ದು. ನಾನು ನಿಮ್ ಕೂಟೆ ಬಂದು ಅವ್ರ ಷಡ್ಯಂತ್ರ ಇದು ಅಂತ ಊರ್ ಜನಕ್ಕೆ ಹೇಳ್ತೀನಿ. ಯಾವ ಊರಲ್ಲಿ ನಿಮ್ಮನ್ನು ಕೂಡಕ್ಕಿಲ್ಲ ಅಂತಾರೋ ಆ ಊರಲ್ಲಿ ಅವರೇ ನಿಮಗೆ ಸ್ವಾಗತ ಮಾಡಬೇಕು. ಮಾಡ್ತೀನಿ ಬನ್ನಿ ಬೀಗ್ರೆ, ಗಾಡಿ ಹತ್ತಿ ನೋಡಿ. ನಿಮಗೆ ನಮ್ಮ ಮೇಲೆ ಕೋಪ ಇದ್ರೆ ಏನು ಬೇಕಾದರೂ ಶಿಕ್ಷೆ ಕೊಡಿ, ಬೇಕಾದರೆ ಅನುಭವಿಸ್ತೀನಿ. ಈಗ ಮಾತ್ರ ಕೋಪ ಮಾಡ್ಕೊಂಡೆ ನನ್ನ ಜೊತೆ ಬನ್ನಿ. ಜನಕ್ಕೆ ಸತ್ಯ ಹೇಳ್ಬಿಟ್ಟು ನಿನ್ನ ನಿಮ್ಮ ಮೇಲೆ ಮೂಡಿರೋ ಅಭಿಪ್ರಾಯ ತಪ್ಪು ಅಂತ ಅರ್ಥ ಮಾಡಿಸ್ಬೇಕು. ಬನ್ನಿ ಬೀಗ್ರೆ, ಇದು ಯೋಚನೆ ಮಾಡಿ ನಿಂತ್ಕೊಳೋ ಟೈಮಲ್ಲ ಬೀಗ್ರೆ, ಬನ್ನಿ ಬೇಗ ಹೋಗಿ ಪ್ರಚಾರ ಶುರು ಮಾಡೋಣ ಅಂತ ಕರೀತಾರೆ ವಿದ್ಯಾವರಪ್ಪ. ಗೋವಿಂದ, ಮೊದ್ಲು ಅವ್ನ ಇಲ್ಲಿಂದ ಹೋಗೋಕೆ ಹೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಬೀಗ್ರೆ, ಒಸಿ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ. ಮೊದಲು ವಿರೋಧ ಪಕ್ಷದವರು ಷಡ್ಯಂತ್ರ ಬಯಲು ಮಾಡಿ ಸತ್ಯ ಹೇಳ್ಬೇಕು. ಇಲ್ಲದೆ ಹೋದ್ರೆ ಅವ್ರು ಹೇಳಿರೋ ಸುಳ್ಳನ್ನೇ ಸತ್ಯ ಆಗ್ಬಿಡ್ತೈತೆ ಅಂತ ವಿದ್ಯಾವರಪ್ಪ ಹೇಳ್ತಿರ್ತಾರೆ. ಗೋವಿಂದ, ಸಮಸ್ಯೆ ಹೇಗೆ ಬಗೆಹರಿಸ್ಕೋಬೇಕು ಅನ್ನೋದು ನನಗೂ ಸಂದ ಗೊತ್ತದೆ. ಅವನ ಸಹಾಯ ಏನು ಬೇಕಾಗಿಲ್ಲ ಅಂತ ಹೇಳ್ ಕಳ್ಸು. ಹ್ಞೂ, ಇಂಥವ್ರ ಓಟ್ ಕೇಳಿ ನಾನು ಗೆಲ್ಲಬೇಕಾಗಿಲ್ಲ. ಗೋವಿಂದ, ನಮ್ಗಿವತ್ತು ಪರಿಸ್ಥಿತಿ ಬರೋದಕ್ಕೆ ಕಾರಣನೇ ಇವನು. ಇವನ್ ನೆರಳು ಕೂಡ ನಮ್ಮ ಮೇಲೆ ಬೀಳ್ಬಾರ್ದು, ಕಳ್ಸವನ್ನ. ಇನ್ನೊಂದು ಕ್ಷಣ ನಾನು ಮುಂದ್ಗುಟೆ ನಿಂತ್ಕೊಬಿಟ್ರೆ ನಾನು ಮೃಗ ಆಗ್ಬೇಕಾಗ್ತದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಚೆಲುವರಾಜ, ನಿನ್ನಿಂದ ಈಗಾಗ್ಲೇ ಇರೋ ಅನಾಹುತನೇ ಸಾಕು, ಮುಂದೆ ಏನು ಅನಾಹುತ ಆಗ್ಬಾರ್ದಂದ್ರೆ ಇಲ್ಲಿಂದ ಹೊರಟೋಗು. ಜನಕ್ಕೆ ಹೇಗೆ ಸತ್ಯ ಅರ್ಥ ಮಾಡಿಸ್ಬೇಕು ಅಂತ ನಮಗ್ ಸಂದಾಗ್ ಗೊತ್ತದೆ, ಹೋಗು ಅಂತ ಗೋವಿಂದೇಗೌಡರು ಹೇಳ್ತಾರೆ. ವಿದ್ಯಾವರಪ್ಪ ಅಲ್ಲಿಂದ ಹೊರಡ್ತಾರೆ. ಇತ್ತ ಮನೆಯಲ್ಲಿ ಅಜ್ಜಿ ಏನು ಹೇಳ್ತಾ ಇದ್ದೀಯಲ್ಲ ಅಂತ ಕೇಳ್ತಾಳೆ. ಹ್ಞೂ ಅಮ್ಮಮ್ಮ, ಇದು ಒಂದೂರಿನ ಕತೆ ಅಲ್ಲ, ಎಲ್ಲ ಊರಲ್ಲೂ ಇದೇ ಕತೆ ಆಗದೆ. ಗಂಟ ಅವ್ರ ಜೊತೆ ಇಲ್ದ ಇದ್ದೋರೆಲ್ಲ ಇವತ್ತು ಅವ್ರ ಹಿಂದೆ ತಿರುಗಿ ಬಿದ್ದವ್ರೆ ಅಂತ ಸುಭಾಷ ಹೇಳ್ತಾನೆ. ಅವರು ಎಮ್ ಎಲ್ ಎ ಆಗದ್ರು ಇದ್ರೂ ಅವ್ರಿಗೆ ಹೆಚ್ಚಾಗಿ ಬೆಲೆ ಕೊಡ್ತಾ ಇದ್ರು. ಆದ್ರೆ ಈಗ ಅವ್ರಿಗಿದ್ದಿದ್ದ ಗೌರವ ಎಲ್ಲ ಮಣ್ಪಾಲಾಗ್ತದಲ್ಲ, ಏನ್ ಮಾಡೋದು ದೇವ್ರೆ ಅಂತ ಮೋಹನ ಹೇಳ್ತಾ ಇರ್ತಾಳೆ. ಅದ್ ಯಾವ ಗಳಿಗೆಯಲ್ಲಿ ಅನಿಷ್ಟದವ್ರ ಮನೆ ಸಂಬಂಧ ಬೆಳೆಸದ್ನೋ ಅವತ್ತೇ ನಮ್ಮ ಅಣ್ಣನ ಗ್ರಾಚಾರ ಹಾಳಾಗೋಯ್ತು ಅಂತ ಸಾವಿತ್ರಿ ಹೇಳ್ತಾಳೆ. ನೀನ್ ಹೇಳ್ತಾ ಇರೋದು ನಿಜ ಸಾವಿತ್ರಿ, ಭಾವ ಅವ್ರ ಮನೆ ಸಂಬಂಧ ಮಾಡಿ ಶಾನ ಅನ್ಭವಿಸ್ಬಿಟ್ರು ಅಂತ ಈಶ್ವರಿ ಹೇಳ್ತಾಳೆ. ಯಾರೋ ಮಾಡಿದ ತಪ್ಪಿಗೆ ನಮ್ಮ ದೊಡ್ಡಪ್ಪನ ಹೆಸರು ಹಾಳಾಯ್ತೈತಲ್ಲ ಹೇಳು, ಇದ್ರ ಹಿಂದೆ ಯಾರ್ದೋ ಮಸ್ಲತ್ತಿರ್ಬೇಕು ಅಂತ ಚಿತ್ರ ಹೇಳ್ತಾಳೆ. ಇನ್ಯಾರ್ದವ, ಅವ್ರದ್ದೇ ಇರ್ತದೆ. ಪಂಚಾಯತಿ ಸೇರಿಸಿ ಮನೆ ಮಗಳನ್ನೇನೋ ಮನೆಗೆ ಸೇರಿಸ್ದೆ, ಆದ್ರೆ ಹಟ್ಟಿ ಒಳಗೆ ಸೇರ್ಸಕ್ಕೆ ಆಗ್ತಾ ಇಲ್ಲ ಅಂತ ಕೋಪಕ್ಕೆ ಇವೆಲ್ಲನೂ ಶುರು ಮಾಡ್ಕೊಂಡವ್ರೆ ಅನಿಸ್ತೈತೆ ಅಂತ ಈಶ್ವರಿ ಹೇಳ್ತಾರೆ. ಯಾರು ಏನು ಅನ್ಕೊಂಡಿದ್ದಾರೋ, ಆದ್ರೆ ಹಾಳಾಗ್ತಾ ಇರೋದು ನನ್ನ ಮಗನ ಹೆಸರು. ಅವನಿಗೆ ಕೆಟ್ಟ ಹೆಸರು ತಂದವರು ಯಾರು ಉದ್ಧಾರ ಆಗಕ್ಕಿಲ್ಲ, ಅವ್ರ ಮನೆ ಹಾಳಾಗ ಅಂತ ಅಜ್ಜಮ್ಮ ಬೈತಿರ್ತಾಳೆ.
ಸುಭಾಷ, ಈಗ ನಿಮ್ಮ ದೊಡ್ಡಪ್ಪ ಎಲ್ಲವ್ರೆ ಅಂತ ಮೋಹನ ಕೇಳ್ತಾಳೆ. ಏ ದೊಡ್ಡಮ್ಮ, ಇವಾಗ ಸಭೆ ನಡೀತೈತಲ್ಲ ಅಲ್ಲೇ ಅವ್ರೆ, ಜನ ಬರ್ತಾರೋ ಇಲ್ವೋ ಒಂದು ಗೊತ್ತಿಲ್ಲ, ಏನು ಆಯ್ತಾಯ್ತೋ ಏನೋ ಅಂತ ಎಲ್ಲ ತಲೆ ಕೆಡ್ಸ್ಕೊಂಡು ಕುಂತವ್ರೆ ಅಂತ ಸುಭಾಷ ಹೇಳ್ತಾನೆ. ಏ ಮೋಹನ, ಈಶ್ವರಿ, ನೀವು ಹೋಗಿ ಅವನ ಜೊತೆ ನಿಂತ್ಕೊಳ್ಳಿ, ಊರೂರ್ಗೆ ಹೋಗಿ ಇದರಲ್ಲಿ ನನ್ನ ಮಗಂದೇನು ತಪ್ಪಿಲ್ಲ ಅಂತ ಅವ್ರಿಗೆ ಅರ್ಥ ಮಾಡಿಸಿ, ಏನಾರ ಮಾಡಿ ಈ ಸಭೆ ಅಚ್ಚುಕಟ್ಟಂಗೆ ನಡೆಯಂಗೆ ಅವನು ಹೆಸರು ಉಳ್ಸೋ ಕೆಲಸ ಮಾಡಿ, ಬಿರ್ಬಿರ್ನೇ ನಡೀರಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದಕ್ಕೇನೇನು ಬೇಕೋ ಎಲ್ಲ ಸಿದ್ಧ ಮಾಡ್ಕೊಳ್ಳಿ, ಹ್ಞೂ ಹೊರಡಿ ಅಂತ ಅಜ್ಜಮ್ಮ ಹೇಳ್ತಾರೆ. ಅಲ್ಲಿಂದ ಅವರೆಲ್ಲ ಹೊರಡ್ತಾರೆ. ಚಂಪಾನು ವಿದ್ಯಾ ನಿಂತ್ಕೊಂಡೇ ಇರ್ತಾರೆ. ವಿದ್ಯಾ ಹತ್ಕೊಳ್ತಾ ಇರ್ತಾಳೆ. ವಿದ್ಯಾ ಮುಂದೆ ಬಂದು ಥೂ ಅಂತ ಉಗಿತಾರೆ ಅಜ್ಜಮ್ಮ. ಮುಂದಕ್ಕೆ ಬಂದು, ತಾಯಿ ಹುಲ್ಕೇರಮ್ಮ, ಇದೇಟ್ ಪರೀಕ್ಷೆ ಮಾಡ್ತೀಯ ನಮಗೆ ತಾಯಿ ಅಂತ ಕೈ ಮುಗ್ದು ಹೋಗ್ಬಿಡ್ತಾರೆ ಅಜ್ಜಮ್ಮ. ಅವ್ರ ಬಗ್ಗೆ ನಿನ್ಗೆ ಗೊತ್ತು ತಾನೆ, ಈಗ ಅಳೋದನ್ ಬಿಟ್ಟು ಮುಂದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡು ಅಂತ ಚಂಪಾ ಹೇಳ್ತಾಳೆ. ಆದ್ರೂ ಚಂಪಾ ಅಂತ ವಿದ್ಯಾ ಅಳ್ತಿರ್ತಾಳೆ. ಹೊಸ್ಲತ್ರ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ ವಿದ್ಯಾ. ಅಲ್ಲಿಗೆ ಚಂಪಾ ಬರ್ತಾಳೆ. ರೌಡಿಗಳನ್ನ ಕಳಿಸಿ ನಮ್ಮ ಹೋಟ್ಲನ್ನ ಒಡ್ಸಾಕಿದ್ದು ಚಿಕ್ಕತ್ತೆ ಮತ್ತೆ ಸಾವಿತ್ರಿ ಅಮ್ಮ. ಆದರೆ ನ್ಯೂಸಲ್ಲಿ ಬರ್ತಾ ಇರೋದು ಮಾವಯ್ಯನ ಹೆಸರು, ಜನ ತಪ್ಪು ತಿಳ್ಕೊಂತಿರೋದು ಮಾವಯ್ಯನ ಬಗ್ಗೆ ಅಲ್ಲ. ಇವ್ರಿಗೆ ಒಂಚೂರುನಾದರೂ ತಪ್ಪು, ನಾನು ತಪ್ಪು ಮಾಡಿದ್ದೀನಿ ಅಂತ ಪಶ್ಚಾತ್ತಾಪ ಇದ್ದತೆ ಅಂತ ವಿದ್ಯಾ ಹೇಳ್ತಾಳೆ. ಅವ್ರಿಗೆ ಅದ್ರ ಬಗ್ಗೆ ಪಶ್ಚಾತ್ತಾಪನೇ ಇಲ್ಲ ಅಕ್ಕ, ಒಂದು ವೇಳೆ ದೊಡ್ಡ ಮಾವ ಸೋತೋದ್ರು ಅವ್ರ ಚಿಂತೆನೇ ಮಾಡೋಕ್ಕಿಲ್ಲ ಅನ್ನಿಸ್ತೈತೆ ಅಂತ ಚಂಪಾ ಹೇಳ್ತಾಳೆ. ಆ ನ್ಯೂಸ್ ಚಾನಲ್ ಅವ್ರಿಗೆ ಆದರೂ ಬುದ್ಧಿ ಬೇಡವಾ? ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಏನು ಬೇಕೋ ಅದನ್ನೇ ಹೇಳ್ತಾರೆ. ಆ ರೌಡಿಗಳನ್ನ ಹೊಡೆದು ನಮ್ಮ ಮನೆಯವ್ರನ್ನೆಲ್ಲ ಕಾಪಾಡಿದ್ದು ಶಿವರಾಮೇಗೌಡ್ರ ಮಗ ಅಂತ ಹೇಳಕ್ಕಿಲ್ವೇ ಅಂತ ವಿದ್ಯೆ ಹೇಳ್ತಾಳೆ. ವಿದ್ಯಾಕ್ಕ, ಆ ನ್ಯೂಸ್ ಚಾನಲ್ ಅವರು ಏನಾದರೂ ಹೇಳಿ, ಆದರೆ ದೊಡ್ಡ ಮಾವ ಹೆಂಗ್ ಹೆಂಗೆ ಅಂತ ಜನಕ್ಕೆ ಗೊತ್ತು ತಾನೆ. ಆದ್ರೂ ಆ ಸುಳ್ಳೇ ಸತ್ಯ ಅಂತ ಹೆಂಗ್ ನಂಬ್ಕೊಂತಾರೆ ಅಂತ ಚಂಪಾ ಕೇಳ್ತಾಳೆ. ಸತ್ಯ ಹೊಸಲು ದಾಟೋದ್ರಲ್ಲಿ ಮುಂಚೆನೆ ಸುಳ್ಳು ಅನ್ನೋದು ಇಡೀ ಊರ್ನೇ ಹಬ್ಬಿರ್ತೈತೆ, ಅದು ನಿನ್ಗೆ ಗೊತ್ತಿಲ್ವೇ? ಜನಕ್ಕೆ ಆ ವಿಚಾರ ಎಲ್ಲ ವಿಚಾರ ಮಾಡೋ ತಾಳ್ಮೆ ಎಲ್ಲಿಂದ ಬರ್ತದೆ ಹೇಳು ಅಂತ ವಿದ್ಯೆ ಹೇಳ್ತಾಳೆ. ಹೌದು ಅಕ್ಕ, ನಿಮ್ಮ ಮಾತು ದಿಟ ಅಂತ ಚಂಪಾ ಹೇಳ್ತಾಳೆ. ಎಲೆಕ್ಷನ್ ಟೈಮ್ ಇರೋದು ಇನ್ನು ಮೂರೇ ದಿನ, ಇಂಥ ಟೈಮಲ್ಲಿ ಮಾವನ ಬ ಮಾವನ ಬಗ್ಗೆ ಅಪಪ್ರಚಾರ ಮಾಡಿ ಅವ್ರ ಹೆಸ್ರನ್ನ ಹಾಳು ಮಾಡೋದಕ್ಕೆ ಹೊಂಟವ್ರಲ್ಲ, ಇವ್ರಿಗೇನು ಹೇಳ್ಬೇಕು ಅಂತ ವಿದ್ಯೆ ಹೇಳ್ತಿರ್ತಾಳೆ. ವಿದ್ಯಕ್ಕ, ಅದ್ರಿಂದ ಏನಾದರೂ ದೊಡ್ಡ ಮಾವ ಸೋತ್ರೆ ಅದ್ರನ್ನೂ ನಿನ್ನ ತಲೆಗೆ ಕಟ್ಬಿಡ್ತಾರೆ ಅಂತ ಚಂಪಾ ಹೇಳ್ತಾಳೆ. ಇಲ್ಲ ಚಂಪಾ, ಸತ್ಯ ಒಂದಲ್ಲ ಒಂದಿನ ಆಚೆ ಬರ್ತದೆ, ಅದರಿಂದ ನನಗೆ ಬಂದಿರೋ ಕಳಂಕ ಆಡಿಸ್ಬೋದು. ಆದರೆ ಮಾವಯ್ಯ ಏನಾದರೂ ಸೋತೋದ್ರೆ ಅವ್ರಿಗಾಗ ಆಘಾತ ಸರಿ ಮಾಡೋಕ್ಕಾಗಕ್ಕಿಲ್ಲ, ಅದನ್ನು ಅವ್ರ ಜೀವನ ಪೂರ್ತಿ ಮರೆಯೋಕ್ಕಾಗೋದಕ್ಕಿಲ್ಲ. ಚಂಪಾ ಅವರು ನಮ್ಮ ಮಾವಯ್ಯ ಅನ್ನೋ ಕಾರಣಕ್ಕೆ ಅವ್ರು ಗೆಲ್ಲಬೇಕು ಅಂತ ಹೇಳ್ತಾ ಇಲ್ಲ. ಅವರಂಥ ನ್ಯಾಯವಾದಿಗಳು, ಮನುಷ್ಯತ್ವಕ್ಕೆ ಬೆಲೆ ಕೊಡೋರು, ಎಲ್ಲರಿಗೂ ಒಳ್ಳೆ ಒಳ್ಳೇದೇ ಬಯಸೋರು ಗೆಲ್ಲಬೇಕು, ಅದರಿಂದ ತುಂಬ ಜನಕ್ಕೆ ಒಳ್ಳೇದಾಗ್ತದೆ ಅಂತ ವಿದ್ಯೆ ಹೇಳ್ತಾಳೆ. ನೀವು ಹೇಳ್ತಾ ಇರೋದೇನೋ ಸತ್ಯ ವಿದ್ಯಕ್ಕ, ಆದರೆ ಈಗ ನಾವೇನು ಮಾಡೋಕ್ಕಾಗ್ತೈತೆ ಅಂತ ಚಂಪಾ ಹೇಳ್ತಾಳೆ. ಹಂಗನ್ಬಿಟ್ಟು ಸುಮ್ಮನೆ ಕುತ್ಕೊಳೋದಕ್ಕಾಗೋದಿಲ್ಲ ಚಂಪಾ, ಆಗಿರೋ ಅನ್ಯಾಯಕ್ಕೆ ಮಾವಯ್ಯ ಕಾರಣ ಅಲ್ಲ ಅಂತ ಜನಕ್ಕೆ ಗೊತ್ತಾಗಂಗೆ ಮಾಡಬೇಕು. ಮಾವಯ್ಯನ ಹೆಸ್ರಿಗೆ ಮಸಿ ಬಳಿಯೋಕ್ಕೆ ಬಿಡಬಾರ್ದು. ಈ ಎಲೆಕ್ಷನ್ನಲ್ಲಿ ಮಾವಯ್ಯ ಗೆಲ್ಲೇಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಶಿವರಾಮೇಗೌಡರು ಬೇಗ ಬರಲಿಲ್ಲ ಅಂತ ಮುಂದಕ್ಕೆ ಹೋಗ್ತಾರೆ.
ಯಾರು ಜನಗಳೇ ಇರೋದಿಲ್ಲ. ಚೇರೆಲ್ಲ ಖಾಲಿ ಖಾಲಿ ಇರುತ್ತೆ. ತುಂಬ ಬೇಜಾರು ಮಾಡ್ಕೊತಾ ಇರ್ತಾರೆ. ಏನು ಗೋವಿಂದ ಅಂತ ಮಾತಾಡ್ತಾ ಇರ್ತಾರೆ ಶಿವರಾಮೇಗೌಡರು. ಗೋವಿಂದೇಗೌಡರು ಶಿವರಾಮೇಗೌಡರು ಮಾತಾಡ್ತಾ ಇರ್ತಾರೆ. ಗೋವಿಂದೇಗೌಡರು ಯಾರಿಗೋ ಫೋನ್ ಮಾಡಿರ್ತಾರೆ. ಇತ್ತ ಶಿವರಾಮೇಗೌಡರು, ಲೇ ಸೋಮ, ಮೈಕಲ್ಲಿ ಒಂದು ಕಿತ ಅನೌನ್ಸ್ ಮಾಡ್ಲಾ ಅಂತ ಹೇಳ್ತಾರೆ. ಅಲ್ಲಿಗೆ ಭದ್ರನ್ನು ಕೋಟ್ಲೆ ಬರ್ತಾ ಇರ್ತಾರೆ. ಜನಗಳು ಇಲ್ದಿದ್ರೆ ಇರೋದನ್ನ ನೋಡಿ ಕೋಟ್ಲೆಯನ್ನು ಭದ್ರ, ಏನ್ಲ ಕೋಟ್ಲೆ ಇದು, ಜನಗಳು ಕಿಕ್ಕಿರ್ದಿ ಇರಬೇಕಾಗಿದ್ದ ಜಾಗದಲ್ಲಿ ಖಾಲಿ ಹೊಡಿತಾ ಇದಲ್ಲ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಒತ್ತಾರೆ ಟಿ ವಿಯಲ್ಲಿ ನ್ಯೂಸ್ ಬಂತಲ್ಲ, ಅದರ ಪ್ರಭಾವ ಇರ್ಬೋದೆ ಅಂತ ಕೋಟ್ಲೆ ಕೇಳ್ತಾನೆ. ನೋಡ್ಲಾ, ಯಾವ ವಿಷಯ ಪ್ರಭಾವ ಬೀರೋದೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಜನನ ಸೇರಿಸ್ಬೇಕು ಅಷ್ಟೇ. ಇಲ್ಲದೆ ಹೋದ್ರೆ ಅಪ್ಪಯ್ಯನ ಮರ್ವಾದೆ ಹೊಂಟೋತದೆ. ಈ ಸಭೆ ಯಶಸ್ವಿಯಾಗಿ ನಡಿಬೇಕಂದ್ರೆ ಜನ ಸೇರ್ಲೇಬೇಕು ಕಣ್ಲಾ ಅಂತ ಭದ್ರ ಹೇಳ್ತಾನೆ. ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸಭೆ ಆರಂಭ ಆಗುತ್ತೆ. ಈ ಸಭೆಗೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತಹ ಶಿವರಾಮೇಗೌಡರು ಬಂದಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರು ಮತ್ತು ಮಂತ್ರಿಗಳು ಬರ್ತಾ ಇದ್ದಾರೆ. ಆದ್ರಿಂದ ಮತ ಬಾಂಧವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ ಅಂತ ಹೇಳಿ ಸೋಮ ಅನ್ನೋನು ಅಲ್ಲಿ ಅನೌನ್ಸ್ ಮಾಡ್ತಿರ್ತಾನೆ. ನೋಡ್ಲಾ ಕೊಟ್ಲೆ, ಒಂದು ಕೆಲಸವ ಮಾಡು, ಸುತ್ತಮುತ್ತ ಯಾರ್ಯಾರು ಜನ ಇರ್ತಾರೆ ಅವ್ರನ್ನೆಲ್ಲ ಕರ್ಕೊಂಬ, ನಾನು ಫೋನ್ ಮಾಡಿ ವಿಚಾರಿಸ್ತೀನಿ ಅಂತ ಭದ್ರ ಹೇಳ್ತಾನೆ. ಸರಿ ಅಣ್ತಮ್ಮ ಅಂತ ಕ್ವಾಟ್ಲೆ ಓಡೋಗ್ತಾನೆ. ಶಂಕರಣ್ಣ, ಇಲ್ಯಾಕೆ ಹಿಂಗೆ ಕೂತಿದ್ದೀರಾ, ಸಭೆ ಶುರುವಾಗದೆ ಬನ್ನಿ ಹೋಗೋಣ ಅಂತ ಕೂಗ್ತಾನೆ ಕ್ವಾಟ್ಲೆ. ಬಡವ್ರ ಮನೆ ಮಗಳನ್ನ ಸೊಸೆ ಮಾಡ್ಕೊಂಡು ಆಮೇಲೆ ಅವ್ರ ಮನೆಗೆ ರೌಡಿಗಳನ್ನ ಬಿಟ್ಟು ಒಡೆಸ್ದಂತ ಮುಖಂಡ ಬೇಕಾ ನಮಗೆ, ನಾವು ಬರೋದು ಇಲ್ಲ ಅವ್ರಿಗೆ ಓಟ್ ಹಾಕೋದು ಇಲ್ಲ ಅಂತ ಹೇಳ್ತಾರೆ. ಏನಣ್ಣ ಸುಳ್ಳನೆ ಸತ್ಯ ಅಂತ ನಂಬ್ಕೊಂಡಿದ್ದೀರಲ್ಲ, ಕಾರ್ಯಕ್ರಮ ಅಣ್ಣ, ಬನ್ನಿ ಅಣ್ಣ, ನಿಮ್ಮ ಕೈ ಮುಗಿತೀನಿ ಬನ್ನಿ ಅಣ್ಣ ಅಂತ ಕೂಗ್ತಾ ಇರ್ತಾನೆ ಕ್ವಾಟ್ಲೆ. ಏ ನಾ ಬರಕಿಲ್ಲ ಅಂತ ಹೇಳ್ತಾ ಇದ್ದೀನಿ, ಹೋಗ್ಲಾ ಅಂತ ಹೋಗ್ಲಾ ಅಂತ ಗದರ್ತಿರ್ತಾರೆ. ಅಣ್ಣ ನಿಮ್ಮ ತಮ್ಮಯ್ಯ ಅಂತೀನಿ ಬನ್ನಿ ಅಣ್ಣ ಅಂತ ಕಾಲಿಗೆಲ್ಲ ಬೀಳ್ತಾ ಇರ್ತಾನೆ ಕ್ವಾಟ್ಲೆ. ಹೋಗ್ಲಾ ಅಂತ ಗದರಿ ಕಳಿಸ್ಬಿಡ್ತಾರೆ. ಮನೆ ಮನೆ ಹತ್ರಕ್ಕೆ ಹೋಗಿ ಕ್ವಾಟ್ಲೆ ಬೇಲಾಡ್ತಾ ಇರ್ತಾನೆ. ಹಿಂದೆ ಗೌಡ್ರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಮತ್ತೆ ಭದ್ರನ್ನು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅಣ್ಣ, ಆಗಲೇ ಈ ಸುಳ್ಳು ಸುದ್ದಿ ಎಲ್ಲ ಕಡೆ ಗಾಡ್ ಕಿಚ್ಚು ನಂಗೆ ಅಡ್ಬಿಟ್ಟೈತೆ. ಯಾವುದೇ ಊರಿಗೋಗಿ ಜನಗಳನ್ನ ನಮ್ಮ ಗಾಡಿಗೆ ಹತ್ತಿ ಅಂದರೆ ಇಲ್ಲ ಅಂತವ್ರೆ, ಏನು ಮಾಡೋದು ಅಂತ ನಮ್ಮನ್ನೇ ಕೇಳ್ತಾವ್ರೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಅಲ್ಲ ಗೋವಿಂದ, ಏನು ನಮ್ಮ ನಿಷ್ಠೆ ಏನು ಅಂತ ಗೊತ್ತಿದ್ರು ಯಾರೋ ಮಾಡ್ತಿರೋ ನಾಟಕಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು, ಮಿನಿಸ್ಟ್ರು ಬಂದು ಕೇಳಿದ್ರೆ ಏನ್ಲ ಹೇಳೋದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಿನ್ನೆ ಗಂಟ ಜೈಕಾರ ಹಾಕ್ತಿದ್ದರು ಜನಗಳು ಇವತ್ತು ಧಿಕ್ಕಾರ ಕೂಗ್ತಾವ್ರೆ. ನಿನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸಿದ ಜನನೇ ಇವತ್ತು ನಮ್ಮಿಂದ ದೂರ ಆಯ್ತವ್ರಣ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಓಡ್ ಬಂದು ಅಣ್ತಮ್ಮ ಅಂತ ಹೇಳ್ತಿರ್ತಾನೆ. ಏನಾಯ್ತಾ ಕೊಟ್ಲೆ ಅಂತ ಭದ್ರ ಕೇಳ್ತಿರ್ತಾನೆ. ಹೇಳ್ದಂಗೆ ಇದೆಲ್ಲ ಸುಳ್ಳು ನ್ಯೂಸ್ ಅವ್ರ ಪ್ರಭಾವನೆಯ, ಜನ ಬರಕಿಲ್ಲ, ಮಾವಯ್ಯನ್ ಗೋಟ್ ಹಾಕಕ್ಕಿಲ್ಲ ಅಂತ ಮುಕ್ಕೊಡ್ದಂಗೆ ಹೇಳ್ತಾವ್ರೆ. ಏನ್ ಮಾಡ್ಬೇಕು ಅಂತ ಅರ್ಥನೇ ಆಯ್ತಾ ಇಲ್ಲ ಅಂತಾನೆ ಕ್ವಾಟ್ಲೆ. ನಾನ್ ಫೋನ್ ಮಾಡಿದ್ರು ಅದೇ ಹೇಳ್ತಾವ್ರೆ ಕಣ್ಲಾ, ಅದೇನಾಗ್ತದೆ ಅಂತ ಗೊತ್ತಿಲ್ಲ ಕಣ್ಲಾ. ಒಟ್ನಲ್ಲಿ ಈ ಸಭೆ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಜನ ಸೇರ್ಲೇಬೇಕು, ಜನ ಸೇರ್ಸೋದು ಹೆಂಗೆ ಅಂತ ಯೋಚನೆ ಮಾಡು ಅಂತ ಭದ್ರ ಮಾತಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈಶ್ವರಿಯವರು ಬರ್ತಾರೆ. ಅಣ್ತಮ್ಮ ಅಟ್ಟಿಯವರು ಬಂದ್ರು ಅಂತಾನೆ ಕ್ವಾಟ್ಲೆ.
ಮಾವ, ಊರ್ ಜನ ಬೆಂಬಲ ಕೊಡ್ತಿಲ್ವಂತೆ, ಊರೊಳಗೆ ಸೇರಿಸ್ತಾ ಇಲ್ವಂತೆ, ದಿಟ್ವೇ ಅಂತ ಹೇಳ್ತಾ ಅತ್ತ ಇತ್ತ ನೋಡ್ತಾಳೆ ಈಶ್ವರಿ. ಅಲ್ಲ ಬಾವ, ಕುರ್ಚಿ ಎಲ್ಲ ಖಾಲಿ ಖಾಲಿ ಹೊಡಿತಾವೆ, ಹಿಂಗೆ ಆದರೆ ಮಂತ್ರಿಗಳು ಬಂದಮೇಲೆ ಅವ್ರ ಮುಂದೆ ಮಂತ್ರಿ ಮರ್ಯಾದೆ ಹೋಗಕ್ಕಿಲ್ವೇ ಆಗ್ಬಿಟ್ರೆ ಅಂತ ಈಶ್ವರಿ ಹೇಳ್ತಿದ್ದಂಗೆ ಮ ಮಂತ್ರಿಗಳು ಬರ್ತಾರೆ. ಗೌಡ್ರೆ, ದೊಡ್ಡ ಮಂತ್ರಿಗಳು ಬಂದರು ಅಂತ ಹೇಳ್ತಾರೆ ಅಲ್ಲಿರೋರೊಬ್ರು. ಗೋವಿಂದ, ಮಂತ್ರಿಗಳು ಬಂದ್ರಂತೆ, ಸ್ವಾಗತ ಮಾಡೋಣ ನಡಿ ಅಂತ ಹೇಳಿ ಶಿವರಾಮೇಗೌಡರು ಹೊರಡ್ತಾರೆ. ಹೂನಾರ ಎಲ್ಲ ತತ್ತರ್ರಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಎಲ್ರೂ ಹೊರಟೋಗ್ತಾರೆ ಸ್ವಾಗತ ಮಾಡೋದಕ್ಕೆ. ಬಂದ ಮಂತ್ರಿಗಳಿಗೆ ಹಾರ ಹಾಕಿ ಸ್ವಾಗತ ಕೋರ್ತಾರೆ ಶಿವರಾಮೇಗೌಡರು. ಗೌಡ್ರೆ, ಸಭೆ ನಡೆಯೋದಕ್ಕೆ ಎಲ್ಲ ಆಗಿದೆ ತಾನೆ ಅಂತ ಬಂದ ಮಂತ್ರಿ ಕೇಳ್ತಾರೆ. ಶಿವರಾಮೇಗೌಡರು ಅದು ಅಂತ ಇದ್ದಂಗೆ, ಗೌಡ್ರೆ ಏನಾಯ್ತು, ಸಭೆ ಶುರು ಮಾಡ್ಬೋದು ತಾನೆ ಅಂತ ಮಂತ್ರಿಗಳು ಕೇಳ್ತಾರೆ. ಮಾಡ್ಬೋದು ಬನ್ನಿ ಅಂತ ಕರ್ಕೊಂಡೋಗ್ತಾರೆ ಶಿವರಾಮೇಗೌಡರು. ಅಂತ ಈಶ್ವರಿ, ನಿಮ್ ದೊಡ್ಡಪ್ಪನ ಸೋಲು ಮತ ಎಣಿಕೆಯಿಂದ ಶುರುವಾಗಕ್ಕಿಲ್ಲ, ಈ ಜನಗಳು ಇವನಿಂದ ದೂರ ಹೋಗ್ತಾವ್ರೆ ನೋಡು, ಇಲ್ಲಿಂದ ಶುರುವಾಗ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ನೋಡ್ತಾ ಇರವ್ವ, ಇನ್ ಮುಂದಕ್ಕೆ ಹೆಜ್ಜೆ ಹೆಜ್ಜೆಗೂ ಅವಮಾನನೇ ಅಂತ ಸುಭಾಷ ಹೇಳ್ತಾನೆ. ವಾ, ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ದೊಡ್ಡಪ್ಪ ಠೇವಣಿ ಕಳ್ಕೊಳೋದು ನನ್ ಕಣ್ ಮುಂದೆ ಬತ್ತದ ಕಣವ್ವ ಅಂತ ಚಿತ್ರ ಹೇಳ್ತಾಳೆ. ಸೋಲ್ಗೆ ಮುನ್ನುಡಿ ಇದೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಯ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ವಾ, ಭದ್ರ ಇಲ್ಲೇ ಅವನೇ ಅಂತ ಚಿತ್ರ ಹೇಳ್ತಾಳೆ. ಬಂದಿರೋ ಮಂತ್ರಿಗಳು ಚೇರ್ ಖಾಲಿ ಖಾಲಿ ಇರೋದನ್ನ ನೋಡಿ ಶಿವರಾಮೇಗೌಡ್ರೆ ಏನಿದೆಲ್ಲ ಅಂತ ಕೇಳ್ತಾರೆ. ಕ್ಷೇತ್ರ ತುಂಬಾ ನಿಮ್ಮ ವಿರುದ್ಧ ಜನಾಭಿಪ್ರಾಯ ವಿರುದ್ಧವಾಗಿದೆ ಅಂತ ವಿಷಯ ನಮ್ಗೆ ಮುಂದೆನೆ ತಲುಪ್ತು, ಆದ್ರೆ ಈ ಮಟ್ಟಗ ಪರಿಣಾಮ ಬೀರ್ತೈತೆ ಅಂತ ನಮಗ್ ಗೊತ್ತಾಗ್ಲಿಲ್ಲ ಅಂತ ಮಂತ್ರಿಗಳು ಹೇಳ್ತಾರೆ. ಸಾಹೇಬ್ರೆ, ನಿನ್ನೆವರೆಗೂ ಎಲ್ಲ ನಮ್ಮ ಪರವಾಗೇ ಇತ್ತು, ಆದ್ರೆ ಇವತ್ತು ಹಬ್ಬಿರೋ ಅಂತ ಸಣ್ಣ ಸುಳ್ಳು ಸುದ್ದಿಯಿಂದ ಎಲ್ಲ ನಮ್ಮ ವಿರೋಧ ಆಗ್ಬಿಟ್ಟವ್ರೆ, ನಮ್ಗೇನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ ಸಾಹೇಬ್ರೆ ಗೋವಿಂದೇಗೌಡ್ರು ಹೇಳ್ತಾರೆ. ಅಲ್ಲ ಗೌಡ್ರೆ, ಎಲೆಕ್ಷನ್ ಹತ್ರ ಇಟ್ಕೊಂಡು ನೀವು ಈ ಪರಿಸ್ಥಿತಿ ತಂದ್ಕೋಬೇಕಾಗಿತ್ತಾ? ಯಾವುದೇ ವಿಷಯ ಆದ್ರೂ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು ತಾನೆ ಅಂತ ಮಂತ್ರಿ ಕೇಳ್ತಾರೆ. ಸತ್ಯವಾಗ್ಲೂ ಸಾಹೇಬ್ರೆ, ಈ ಗಲಾಟೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಇದು ನನ್ನ ವಿರುದ್ಧ ಮಾಡಿರೋ ಷಡ್ಯಂತ್ರ ಸಾಹೇಬ್ರೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಗೌಡ್ರೆ, ನೀವು ಹೇಳೋದು ನನ್ಗೆ ಅರ್ಥ ಆಗುತ್ತೆ, ಇದನ್ನೆಲ್ಲ ಹೈಕಮಾಂಡ್ಗೆ ಅರ್ಥ ಮಾಡಿಸೋದು ಹೇಗೆ ಅಂತ ಹೇಳ್ತಾರೆ ಮಂತ್ರಿಗಳು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ರಿಗೂ thanks. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.